ಈಗ ಇಲ್ಲಿ ಫೋಟೋದಲ್ಲಿ ನೋಡಿ ಸುಮ್ಮನೆ. ನೋಡಿ ಇಲ್ಲಿ ಫೋಟೋದಲ್ಲಿ.
ಅದ್ರ ಜೊತೆಗೆ ನಾವು ವನ್ಯಜೀವಿ ಜೊತೆಗೂ ಸಹ ಬಾಳ್ವೆ ಮಾಡಬೇಕು. ಒಬ್ರಿಗೊಬ್ರು ಒಂದು ಪರಸ್ಪರ ಸಹಕಾರ ತಗೊಂಡಾಗ ಇದನ್ನ ಕಡಿಮೆ ಮಾಡ್ಬೋದು. ಅದೇ ಉರಿಯ ಬೆಂಕಿಗೆ ತುಪ್ಪ ಸುರಿದ್ರೆ ಜೋರಾಗಿ ಉರಿತದೆ, ಅದೇ ನೀರು ಹಾಕಿದ್ರೆ ತಣ್ಣಗಾಗುತ್ತೆ. ತಣ್ಣಗಾಗೋ ಒಂದು ಕಾರ್ಯ ನಾವು ಮಾಡ್ತಾ ಇದ್ದೀವಿ. ಅವ್ರಿಗೆ ಗೊತ್ತಾಗಲ್ಲ ಏನು ಅಂತಾರೆ, ನಾವು
ಏ, ಇದೆಲ್ಲ ಕಾಣಿಸ್ಬೇಕಂತೆ.
ಒಂದಲ್ಲ
ಚಡಿ ಪಡಿ ಎಲ್ಲ ಆಗವಳಿ ಇವತ್ತು.
ಸ್ನಾನ ಮಾಡಿದ್ನಲ್ಲ.
ನಮ್ಮ ಗ್ರಾಮಕ್ಕೂ ಒಳ್ಳೇದು ಮಾಡ್ಬೇಕು.
ಕಾಲೇಜ್ ಹೋಗಿಲ್ಲ.
ಹಿಡ್ಕೊ ಇಲ್ಲಿ ಬಂದು 10 ನಿಮಿಷ ಎಲ್ಲ ಕಾಣ್ಬೇಕು ಬಿಡಿ.
ಇಲ್ಲ ಇಲ್ಲ, ಇಲ್ಲಿ ನಾವೆಲ್ಲೇನು ಈ ತರ ಕಾಡಲ್ಲಿ ಅದನ್ನು ಬಿಡೋದೇ ಇಲ್ಲ. ದೊಡ್ಡ ದೊಡ್ಡ ಈಗ ಬಂಡೀಪುರ, ನಾಗರಹೊಳೆ ಅಂತ ದೊಡ್ಡ ದೊಡ್ಡ ಕಡೆ.
ಯಾಕೆಂದ್ರೆ ಅದೇ ಹತ್ರದಲ್ಲಿ ಬಿಟ್ರೆ ಇಲ್ಲಿ ನಮ್ಮ ಇದ್ರ ಅರಬ್ಬಿ ಇಂಥ ಕಡೆ ಎಲ್ಲ ಬಿಟ್ರೆ ವಾಪಸ್ ಅದು ಬಂದೇ ಬರುತ್ತೆ.
ಸಮೀಪ ಇದ್ದಲ್ಲಿ ನಾವು ಬಿಡೋಕೆ ಆಗೋದೇ ಇಲ್ಲ.
ಕನಿಷ್ಠ ಒಂದು 80 ಕಿಲೋಮೀಟರ್.
ಏನ?
ಬಿಡಿಗೆ ಅಂತೆಲ್ಲ. ಶಿಷ್ಯ ಏನು ಇದ್ರ ಜೊತೆ? ನಾನು ಇದೇನಪ್ಪ ಅಂತ.
ಸೊ ಏನು ಈ ವನ್ಯಜೀವಿ ಮತ್ತು ಮಾನವ ಸಂಘರ್ಷ ಬಗ್ಗೆ ಏನೇನಿದೆ, ಅದ್ರ ಬಗ್ಗೆ ತುಂಬಾ ಸರಿ ಕರೆನೂ ಮಾಡಿದ್ದಾರೆ. ಏನೇನು ಮಾಡಬೇಕು ಅಂತ ಇಲಾಖೆ
ಅವ್ರ ತಗೆ ಹೋಗು.
ಎಲ್ಲರ ಪರವಾಗಿಯೂ ಈ ರೀತಿ ಅಂದ್ರೆ ಈಗ ಏನು ಏನು ಫಸ್ಟ್ ಅದಕ್ಕಾಗಿ ನಮ್ಮ ಇಲಾಖೆ ವತಿಯಿಂದ ನಿಮಗೆ ಧನ್ಯವಾದ ತಿಳಿಸ್ತೀನಿ. ಅಲ್ಲಲ್ಲ, ಯಾಕಂದ್ರೆ ಈಗಲೂ ಇದರಲ್ಲಿ ಎಲ್ಲ ನಾವು ನಮ್ಮದೇ ಮಾಡ್ಕೊಳ್ಳೋರು ತುಂಬಾ ಜನ ತಮ್ಮ ನಮ್ಮಲ್ಲೇನೆ ಬಿಸಿ ಇರ್ತೀವಿ. ಸೊ ಅಂಥದ್ರಲ್ಲಿ ನೀವು ನಾವು ನಿಮ್ಗೇನು ದುಡ್ಡು ಕೊಡೋದಿಲ್ಲ, ಏನಿಲ್ಲ, ಯಾರಿಗೂ ಏನೂ ಇದಿಲ್ಲ. ನೀವು ಈ ಸಮಾಜ ಕೆಲಸ ಮಾಡ್ತಾ ಇದ್ದೀರಿ, ಅದಕ್ಕೋಸ್ಕರ ನಿಮಗೆ ಇಲಾಖೆಯಿಂದ ನಮ್ಮ ಅಭಿನಂದನೆ ಸಲ್ಲಿಸ್ತೀನಿ. ಅದ್ರ ಜೊತೆಗೆ ಈಗ ಊರವರೆಲ್ಲ ಇದ್ದೀರಿ, ನೀವು ಹೇಳ್ತಾ ಇದ್ದೀರಿ ಸರ್ ಚಿರತೆ ಬರ್ತಾ ಇದೆ, ಏನು ಮಾಡಬೇಕು ಅಂತ. ನಾನು ಇಲಾಖೆ ಪರವಾಗಿ ನಮಗೇನು ಹೇಳೋದು ಅಂತ ಹೇಳಿದ್ರೆ, ಚಿರತೆ ಬಂದ ತಕ್ಷಣನೇ ದಯವಿಟ್ಟು ತಾವೆಲ್ಲ ನಮ್ಮಲ್ಲಿ ಒಂದು ಏನು ಚಿರತೆ ಕಾರ್ಯಪಡೆ ಅಂತ ಒಂದು ಟೀಮು ಮಾಡಿದ್ವಿ ನಾವು. ಮೈಸೂರಲ್ಲೇ ಇರುತ್ತೆ ಅದು. ಸೊ ನೀವು ಅದ್ರದ್ದು ಒಂದು ನಂಬರ್ ಕೊಡ್ತೀನಿ ಇವಾಗ. ಸೊ ಆ ನಂಬರ್ಗೆ ದಯವಿಟ್ಟು ಫೋನ್ ಮಾಡಿ. ಅದಾದಮೇಲೆ ನಮ್ಮ ಇಲಾಖೆಯವ್ರದ್ದು ನಂಬರ್ ಇಟ್ಕೊಳ್ಳಿ. ಯಾಕಂದ್ರೆ ಅವರು ಇನ್ ಕೇಸ್ ಬರಲಿಲ್ಲ, ಬರೋದು ಲೇಟ್ ಆಯಿತು ಅಂದಾಗ ನಾವು ಕೂಡ ಬಂದು ಅಟೆಂಡ್ ಮಾಡ್ತೀವಿ. ಒಂದು ಮೊದಲನೇದಾಗಿ ಇದೊಂದು ಹೇಳ್ತೀನಿ, ಬರೀ ಚಿರತೆದೆ ಅಂತಲ್ಲ, ಯಾವುದೇ ಪ್ರಾಬ್ಲಮ್ ಆದ್ರೂ ಅರಣ್ಯ ಇಲಾಖೆ ಆಗಿರ್ತಕ್ಕಂಥದ್ದು ಯಾವುದೇ ತೊಂದರೆ ಆದ್ರೂ ದಯವಿಟ್ಟು ನೀವು ನಮ್ಮ ಫೋನ್ ಮಾಡಿ. ಚಿರತೆಗೆ ಸಂಬಂಧ.
ಏನು 5ರಿಂದ 6 ಇದು ಡಿವಿಷನಲ್ ಕಂಟ್ರೋಲ್ ರೂಮ್ ಅಂತ ಮಾಡಿದ್ದಾರೆ. ಏನಂತ ಹೇಳಿದ್ರೆ, ಈಗ ಕಂಟ್ರೋಲ್ ರೂಮ್ ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲೆಲ್ಲ ಹೆಂಗಿದೆ, ನೀವೊಂದು ಸಹಾಯವಾಣಿ ನಂಬರ್ ಇರುತ್ತೆ. ಈಗ ಎಲ್ಲೋ ಆಕ್ಸಿಡೆಂಟ್ ಆದ್ರೆ ನೀವು 108 ಹೊಡೆದ್ರೆ ಆಂಬ್ಯುಲೆನ್ಸ್ ಹೆಂಗ್ ಬರುತ್ತೆ, ಅದೇ ತರ ನಮ್ಮಲ್ಲಿನೂ ಒಂದು 1926 ಅಂತ ಒಂದು ಹೆಲ್ಪ್ ಲೈನ್ ನಂಬರ್ ಇದೆ. ಸೊ ನೀವು ಅದನ್ನ ಆ ಕರೆ ಮಾಡಿದ್ರಿ ಅಂದ್ರೆ ಅದು ಬೆಂಗಳೂರು ಅವರು ರಿಸೀವ್ ಮಾಡಿ ಅದು ಮೈಸೂರಿಗೆ ಸಂಬಂಧಪಟ್ಟಿತ್ತು ಅಂದ್ರೆ, ಈಗ ಮೈಸೂರಲ್ಲಿ ಒಂದು ನಾವು ಟೀಮ್ ಮಾಡ್ತಾ ಇದೀವಿ. ಅಲ್ಲಿ 24 ತಾಸು ಅದು ಸ್ಟಾರ್ಟ್ ಇರುತ್ತೆ. ಸೊ ಅಲ್ಲಿ ಮೆಸೇಜ್ ಬರುತ್ತೆ. ಆ ಮೆಸೇಜ್ ಬಂದ ತಕ್ಷಣ ಆ ಬಂದು ಒಂದು ಅರ್ಧ ಅರ್ಧ ಗಂಟೆ ಇಲ್ಲಾಂದ್ರೆ ಒಂದು ಗಂಟೆ ಒಳಗಡೆ ನಮ್ಮ ಇಲಾಖೆಯವರು ಅಲ್ಲಿ ಇರ್ತಾರೆ. ಸೊ ಇರ್ಲಿಲ್ಲ ಅಂದ್ರೂ ಯಾಕಿಲ್ಲ ಅದಕ್ಕೆ ರೀಸನ್ ಕೊಡ್ಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಇದನ್ನೊಂದು ಗಮನದಲ್ಲಿ, ಅಂದ್ರೆ ನಾವು ಇವಾಗ ಏನ್ ಮಾಡ್ತಾ ಇದೀವಿ ಅನ್ನೋದನ್ನ ಹೇಳ್ತಾ ಇದೀನಿ. ಇಲ್ಲ ಇದು ಪದೇ ಪದೇ ಆಗ್ತಾ ಇದೆ ಸರ್, ಬರೀ ಒಂದ್ಸರಿ ಆದ್ರೆ ನಾವು ಹೇಳಿದಾಗ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಸೊ ಅದನ್ನು ನಮ್ಮ ಗಮನಕ್ಕೆ ತಗೊಂಡ್ ಬರ್ರಿ. ಆ ಥರ ಏನಾದ್ರು ಇದ್ದಾಗ ನಾವು ಕೇಸ್ ಶಿಫ್ಟ್ ಮಾಡೋದಾಗ್ಲಿ, ಅದಾದ್ಮೇಲೆ ತುಂಬಾ ತೀವ್ರ ಇದಾಯ್ತು ಅಂದ್ರೆ ನಾವು ಹಿರಿಯ ಅಧಿಕಾರಿಗಳ ಸಜೆಷನ್ ತಗೊಂಡು ಏನ್ ಮಾಡ್ಬೇಕೋ ಅದನ್ನ ಇಲ್ಲಿ ಮಾಡ್ತೀವಿ. ಅದ್ರ ಜೊತೆಗೆ ನಾವು ನಿಮ್ಮಲ್ಲಿ ಏನ್ ಹೇಳೋದು ಅಂತ ಹೇಳಿದ್ರೆ, ನೀವು ನಿಮ್ಗೆಲ್ಲ ಗೊತ್ತು, ಇವಾಗ 10-15 ವರ್ಷದಿಂದ ಇಲ್ಲಿ ಹೇಗಿತ್ತು, ಇವಾಗ ಏನಾಗಿದೆ ಅಂತನೂ ನಿಮಗೆ ಗೊತ್ತಿದೆ ಅಲ್ವಾ?
ಹಾಂ, ಹೌದು.
ಸೊ ಈಗ ನಾವು ಮನುಷ್ಯ ಒಬ್ಬನೇ ದುರಾಸೆ, ನಾವು ಜನ ಸಂಖ್ಯೆ ಜಾಸ್ತಿ ಆದಂಗೆಲ್ಲ ದೂರ ದೂರ ಹೋಗ್ತಾ ಇದೀವಿ. ಈಗ ಅದೇ ತರ ಪ್ರಾಣಿಗಳನ್ನು ಸಂಖ್ಯೆ ಜಾಸ್ತಿ ಆಗ್ತಿದೆ, ಬಟ್ ಅದಕ್ಕೆ ದುರಾಸೆ ಇಲ್ಲ, ಅದು ಗೊತ್ತಿಲ್ಲ ಎಲ್ಲಿ ಹೋಗ್ಬೇಕು ಎಲ್ಲಿ ಬರ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಈಗ ನೀವು ನೋಡಿ, ಇಲ್ಲೆಲ್ಲ ಮೊದ್ಲು ಕಾಡೇ ಇತ್ತು, ನೀವು ನಿಮ್ಗೆ ಗೊತ್ತಿರೋ ಹಂಗೆ.
ಮೊದಲು ಏನು ಇಲ್ಲಿ ಪ್ರಾಣಿಗಳು ಇತ್ತಿಲ್ಲ ಬಿಡಿ ಸರ್, ಅವೆಲ್ಲ ಇತ್ತಿಲ್ಲ ಈಗ.
ಅಲ್ಲಲ್ಲ, ಅದೇ ರೀ.
ಹ್ಞೂ.
ಸೊ ಇತ್ತು, ಬಟ್ ಈಗ ಎಲ್ಲ ಡೆವಲಪ್ ಆಗ್ತಾ ಇದೆ, ಇದಾಗ್ತಾ ಇದೆ. ಸೊ ತಮ್ಮಲ್ಲಿ ನಾನು ರಿಕ್ವೆಸ್ಟ್ ಏನ್ ಮಾಡ್ತಾ ಇದೀನಿ ಅಂತ ಹೇಳಿದ್ರೆ, ಸೊ ನಿಮ್ಮ ಮನೆ ಸುತ್ತಮುತ್ತಲಾಗ್ಲಿ, ನಿಮ್ಮ ಗದ್ದೆ ಸುತ್ತಮುತ್ತಲ ಏನೇನಿದೆ ಅದನ್ನೆಲ್ಲಾನು ತಾವು ನಿಮ್ಮ ಬದು ಅಂತ ಇರುತ್ತಲ್ಲ, ಅದನ್ನ ಕ್ಲೀನ್ ಮಾಡ್ಕೊಂಡು ಇಟ್ಕೊಳ್ಳಿ. ಅದಾದ್ಮೇಲೆ ಈಗ ನೀವು ಇವತ್ತು ಹೇಳಿದ್ರು, ಮತ್ತೆ ಯಾರು ಈಗ ಎಕ್ಸಾಮ್.